Good morning friends. ಇವತ್ತು ಮತ್ತೊಮ್ಮೆ ಅಪೂರ್ಣ ಕಾಲಗಳ ಬಗ್ಗೆ ನೋಡೋಣ. ಅವುಗಳಿಗೆ ನಾವು ಇಂಗ್ಲೀಷಲ್ಲಿ indefinite tenses ಅನ್ಬೇಕಾಗುತ್ತೆ. indefinite tenses ಅಂದರೆ ನಮಗೆ ತಿಳಿದುವ ತಿಳಿದಿರುವ ಮೂರು ಕಾಲಗಳು ಬಿಟ್ಟು ಇನ್ನೊಂದು ಕಾಲ ಇದೆ, ಅವುಗಳಿಗೆ ನಾವು indefinite tenses ಅನ್ಬೇಕು. ನಿಮಗೆ ಹೋದ ವಾರ ಸ್ವಲ್ಪ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ನಮಗೆ ಗೊತ್ತಿರುವ ಮೂರ ಕಾಲ ಮೂರು ಕಾಲಗಳು ಅಂದರೆ present tense, past tense and future tense. Another one tense, that is indefinite tense ಅಂತ ಹೇಳ್ತಾ ಇದ್ದೀನಿ. Mostly some of you know about it, but those who do not know about them, today I am going to discuss in detail, in short also. At the beginning only I am telling you we have four fundamental tenses. ಅಂದರೆ ಇಂಗ್ಲೀಷಲ್ಲಿ ಮೂಲಭೂತವಾಗಿ ಮೂರು ಕಾಲಗಳಿವೆ ಅಂತ ಹೇಳ್ತಾ ಇದ್ದೀನಿ. ಅಂದರೆ ನಾವು ನಮ್ಮ ಜೀವನದಲ್ಲಿ ಆಗುವ ಘಟನೆಗಳನ್ನು ನಾವು ನಾಲ್ಕು ಕಾಲಗಳಲ್ಲಿ ಹೇಳುತ್ತೇವೆ. ಅವುಗಳನ್ನು ನಾವು ಇನ್ನು ಮುಂದೆ ನೋಡೋಣ. ನಿಮಗೆ ಹೇಳಲಿಕ್ಕಾಗಿ ನಾನು ಮೂರು ಕಾಲಮ್ ಹಾಕಿದ್ದೀನಿ. ಮೊದಲನೇ ಕಾಲಮಲ್ಲಿ ಕಾಲಗಳಿದೆ, ಎರಡನೇ ಕಾಲಮಲ್ಲಿ ಸಂದರ್ಭಗಳಂತಿದೆ, ಮೂರನೇ ಕಾಲಮಲ್ಲಿ ಇಂಗ್ಲೀಷ್ ಇಂಗ್ಲೀಷ್ ಅಂತ ಇದೆ. ಮೊದಲನೇ ಕಾಲಮಲ್ಲಿ ಮೊದಲನೇದಾಗಿ ವರ್ತಮಾನ ಕಾಲ ಇದೆ. ವರ್ತಮಾನ ಕಾಲ ಇದನ್ನು ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸ್ ಅನ್ಬೇಕು. ಸಂದರ್ಭಗಳು ಅಂತ ಹೇಳ್ತಾ ಇದ್ದೀನಿ. ವರ್ತಮಾನ ಕಾಲ ಅಂದರೆ ಈಗ ನಡೆಯುತ್ತಿರುವುದಕ್ಕೆ ನಾವು ವರ್ತಮಾನ ಕಾಲ ಅಥವಾ ಪ್ರೆಸೆಂಟ್ ಟೆನ್ಸ್ ಅನ್ಬೇಕು. ಅಂದರೆ ಇಂಗ್ಲೀಷಲ್ಲಿ ಹೇಳ್ಬೇಕಾದ್ರೆ ಈಗ ನಡೆಯುತ್ತಿರುವುದು ಅಂದರೆ ನಾವು. ನೆಕ್ಸ್ಟ್ ಒನ್ನು is that ಭೂತಕಾಲ ಅಂದರೆ ಪಾಸ್ಟ್ ಟೆನ್ಸು. ಅಂದರೆ ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಆಗಿ ಹೋಗಿರುವುದು, ಅಂದರೆ ನಿನ್ನೆ ಆಗಿ ಹೋಗಿರುವುದು. ಅದಕ್ಕೆ ನಾವು ಹೇಳ್ಬೇಕು ಇಂಗ್ಲೀಷಲ್ಲಿ ಎಸ್ಟರ್ಡೇ ಅನ್ಬೇಕಾಗುತ್ತೆ. ಅಂದರೆ ಈಗ ನಡೀತಿರುವ ಯಾವುದೇ ಘಟನೆಗೆ ನಾವು ಪ್ರೆಸೆಂಟ್ ಟೆನ್ಸ್ ಅನ್ಬೇಕು. ಪ್ರೆಸೆಂಟ್ ಟೆನ್ಸ್ ಅಂದರೆ ವರ್ತಮಾನ ಕಾಲ. ಹಾಗೆ ನೀವು ನಾವು ನಿನ್ನೆ ನಡೆದು ಹೋದ ಅಥವಾ ಆಗಿ ಹೋದ ಘಟನೆಗಳಿಗೆ ಪಾಸ್ಟ್ ಟೆನ್ಸ್ ಅನ್ಬೇಕು ಅಥವಾ ಭೂತಕಾಲ ಅನ್ಬೇಕು. ಅದನ್ನ ಹೇಳ್ಬೇಕಾದ್ರೆ ಎಸ್ಟರ್ಡೇ ಅನ್ಬೇಕಾಗುತ್ತೆ ಇಂಗ್ಲೀಷಲ್ಲಿ. ಮುಂದಿನ ಕಾಲ ಭವಿಷ್ಯತ್ ಕಾಲ. ಭವಿಷ್ಯತ್ ಕಾಲಕ್ಕೆ ಇಂಗ್ಲೀಷಲ್ಲಿ ಫ್ಯೂಚರ್ ಟೆನ್ಸ್ ಅನ್ಬೇಕು. ಅಂದರೆ ಮುಂದೆ ಆಗುವುದು, ಮುಂದೆ ಏನು ಮಾಡ್ತೀವಲ್ಲ ಅದಕ್ಕೆ ಭವಿಷ್ಯತ್ತು ಕಾಲ ಅನ್ಬೇಕಾಗುತ್ತೆ. ಅಂದರೆ ಮುಂದೆ ಅಂದರೆ ನಾಳೆ, ನಾಳೆ ಆಗುವ ಘಟನೆಗಳಿಗೆ ಹೇಳಬೇಕು ಫ್ಯೂಚರ್ ಟೆನ್ಸ್ ಅನ್ಬೇಕಾಗುತ್ತೆ. ನಾಲ್ಕನೇ ಕಾಲ ಸಾಂಪ್ರದಾಯಿಕ ಕಾಲ ಅಂತ ಆಗುತ್ತೆ. ಸಾಂಪ್ರದಾಯಿಕ ಕಾಲ ಅಂದರೆ ರುಟೀನ್ ಟೆನ್ಸ್ ಆಗುತ್ತೆ. ಇಲ್ಲಿ ಯಾವಾಗಲೂ ನಡೆಯುವುದು ಅಂತ ಆಗುತ್ತೆ. ಇಲ್ಲಿ ನಾವು ಮಾಡುವ ನೋಡುವ ಕಾರ್ಯಗಳು ಅಥವಾ ಚಟುವಟಿಕೆಗಳು ಯಾವ ನಡೀತಾ ಇರ್ತವೆ, ಅವುಗಳಿಗೆ ನಾವು ಇಂಗ್ಲೀಷಲ್ಲಿ ಹೇಳಬೇಕು ರುಟೀನ್ ರುಟೀನ್ ಟೆನ್ಸ್ ಆಗುತ್ತೆ. ಇಂಗ್ಲೀಷಲ್ಲಿ.
ಆಲ್ವೇಸ್ ಅನ್ನೋಕ್ಕಾಗುತ್ತೆ. ಇದುವರೆಗೂ ಹೇಳಿದ ಮೂರು ಕಾಲಗಳಲ್ಲಿ ನಾನು ಹೇಳ್ತಾ ಇದ್ದೀನಿ. ಕನ್ನಡದಲ್ಲಿ ವರ್ತಮಾನ ಕಾಲ, ಭೂತಕಾಲ, ಭವಿಷ್ಯತ್ ಕಾಲ ಮತ್ತು ಸಾಂಪ್ರದಾಯಿಕ ಕಾಲ ಅಂತ ಮೂರು ಇವೆ, ನಾಲ್ಕಿವೆ, ಸಾರಿ ನಾಲ್ಕಿವೆ. ಈ ನಾಲ್ಕು ಕಾಲಗಳಿಗೆ ಸಂಬಂಧಿಸಿದ ಉದಾಹರಣೆಗಳನ್ನು ಸಾಯಂಕಾಲ ನೋಡೋಣ. ಅಂದರೆ ಇವತ್ತಿಗೆ ಇಷ್ಟು ಸಾಕು. ಮತ್ತು ಸಾಯಂಕಾಲ ನಾವು ಫೋರು ಫಂಡಮೆಂಟಲ್ ಟೆನ್ಸಸ್ಸು ಮತ್ತು ಅವುಗಳ ವಾಕ್ಯಗಳನ್ನು ನೋಡೋಣ ಮತ್ತು ಕಲಿಯೋಣ. ಆದ್ದರಿಂದ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನಲ್ subscribe ಮಾಡಿ. ನೀವು subscribe ಮಾಡಿದರೆ ಎಲ್ಲ ಲಾಭಗಳು ಸಿಗುತ್ತವೆ. ನೋಡ್ಕೊಳ್ಳಿ, ತಿಳ್ಕೊಳ್ಳಿ. ಆದ್ದರಿಂದ ನೀವು ನಮ್ಮ ಚಾನಲ್ಗೆ subscribe ಮಾಡಿ ಮತ್ತು ನಮ್ಮ ವಿಡಿಯೋಗಳನ್ನ ಪೂರ್ತಿಯಾಗಿ ನೋಡಿ ಅಂತ ನಿಮಗೆ ರಿಕ್ವೆಸ್ಟ್ ಮಾಡ್ತಾ ನನ್ನ ಕ್ಲಾಸ್ ಮುಗಿಸ್ತಾ ಇದ್ದೀನಿ. My last word is thank you very very much.